Round Table India, Ladies Circle India ಹಾಗೂ ಫುಡ್ ಫ್ಯಾಷನ್ ಟ್ರೆಂಡ್ ಸಹಯೋಗದಲ್ಲಿ ಸ್ಕೈಟೌನ್ ಗ್ರೂಪ್ ಸಹಕಾರದಿಂದ ಜನವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಹುಬ್ಬಳ್ಳಿಯ ಗೋಕುಲ ರಸ್ತೆಯಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ಎರಡೂ ದಿನಗಳ ಮೆಗಾ ಫಂಡ್ ರೈಸಿಂಗ್ ಇವೆಂಟ್ ಆಯೋಜಿಸಲಾಗಿದೆ. ಹುಬ್ಬಳ್ಳಿಯಲ್ಲಿ ಮೂರನೆಯ ಬಾರಿಗೆ ಹುಬ್ಬಳ್ಳಿ ಲೀಲ್ ತ್ರೀ ಪಾಯಿಂಟ್ ಓ ಹಮ್ಮಿಕೊಳ್ಳಲಾಗಿದೆ. ಈ ಪ್ರದರ್ಶನದ ಮೂಲಕ ಬಂದಂತಹ ಹಣವನ್ನು ಬಡ ಮಕ್ಕಳ ಶಿಕ್ಷಣ, ಆರೋಗ್ಯ ಹಾಗೂ ಇನ್ನಿತರ ಸಾಮಾಜಿಕ ಕಾರ್ಯಗಳಿಗೆ ವಿನಿಯೋಗಿಸಲಾಗುತ್ತಿದೆ. ಎರಡು ದಿನಗಳ ಪ್ರದರ್ಶನದ ಶಾಪಿಂಗ್, ಆಹಾರ, ಕಲೆ, ಸಂಗೀತ ಹೀಗೆ ವೈವಿಧ್ಯಮಯ ಅನುಭವ ನೀಡಲಿದೆ. ಇದಲ್ಲದೆ ಹೊರಾಂಗಣ ಆಟಗಳು ಮತ್ತಷ್ಟು ಪ್ರದರ್ಶನದ ರಂಗನ್ನು ಹೆಚ್ಚಿಸುತ್ತವೆ. ಈಗಾಗಲೇ ಎಂಬತ್ತಕ್ಕೂ ಹೆಚ್ಚು ಜನರು ಸ್ಟಾಲ್ಗಳನ್ನು ತೆರೆಯಲು ನೋಂದಣಿ ಮಾಡಿಕೊಂಡಿದ್ದಾರೆ. ಇನ್ನು ಕಾರ್ಯಕ್ರಮವನ್ನು ಖ್ಯಾತ ಉದ್ಯಮಿ ಡಾಕ್ಟರ್ ವಿಎಸ್ವಿ ಪ್ರಸಾದ್ ಉದ್ಘಾಟನೆ ಮಾಡಲಿರುವರು. ಅತಿಥಿಗಳಾಗಿ ಸುದರ್ಶನ್ ಜಾಧವ್, ಶ್ರೇಯಾ ಸುತಾರಿಯಾ ಸೇರಿದಂತೆ ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ. ಪ್ರದರ್ಶನಕ್ಕೆ ಪ್ರವೇಶ ಉಚಿತವಿದ್ದು, ಅವಳಿ ನಗರದ ಜನತೆ ಪ್ರದರ್ಶನದಲ್ಲಿ ಪಾಲ್ಗೊಳ್ಳಬೇಕು ಎಂದು ಕೋರಲಾಯಿತು.
ತ್ರೀ ತ್ರೀ ಪಾಯಿಂಟ್ ಅಂತೇಳಿ ಒಂದು ಎಕ್ಸಿಬಿಷನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ನೈಂಟಿ ಪ್ಲಸ್ ಸ್ಟಾಲ್ಸ್ ಇದ್ದಾವೆ. ಆರು ಸಾವಿರಕ್ಕಿಂತ ಹೆಚ್ಚು ಜನ ಬರ್ಬೋದು ಅಂತೇಳಿ ನಮ್ಮ ಅಪೇಕ್ಷೆ ಇದೆ. ಇದರಲ್ಲಿ entertainment, games, music, live band ಎಲ್ಲ ಇದೆ. ಫುಲ್ ಫ್ಯಾಮಿಲಿ ಇವೆಂಟ್ ಇದೆ. ಎಲ್ಲರೂ ಇದರಲ್ಲೇ ನಾವೇನು ಸ್ಟಾಲ್ಸ್ ಏನು ರೆಂಟ್ ತೊಗೊಂಡೇನು ಫಂಡ್ ರೈಸ್ ಮಾಡ್ತೀವಿ, ಅದರಲ್ಲೇ ಬಡವ ಮಕ್ಕಳಿಗೆ school, toilet blocks, medical assist ಅದ ಅದಕ್ಕೆ ಉಪಯೋಗ ಮಾಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ Round Table India chairman Arjun Mahajan, ಕಾರ್ಯದರ್ಶಿಗಳಾದ ವಿಶ್ವನಾಥ್ ವಾಳ್ವೇಕರ್, ಲೇಡೀಸ್ ಸರ್ಕಲ್ ಇಂಡಿಯಾದ ಅಧ್ಯಕ್ಷರಾದ ಸುವರ್ಣ ಜರ್ತಾರ್ಗರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news, Hubballi.